ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ, ಫ್ರೆಶ್ ಆಗಿ ಒಂದು ಚಟ್ಲಿ ಅಥವಾ ಫ್ರಾನ್ಸ್ ಅಂತ ಏನು ಕರಿತೀವಿ ಅದು ಅದು ಸಿಕ್ಕಿತ್ತು. ಸೊ ಅದರಿಂದ ಫ್ರೆಶ್ ಆಗಿ ಒಂದು ಸಾರನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಯಾನನ್ನು ಇಟ್ಕೋಬೇಕು. ನಾನ್ ಸ್ಟಿಕ್ ಪ್ಯಾನ್ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾಕಂದರೆ ಆಯಿಲ್ ಏನು ಯೂಸ್ ಮಾಡೋದಿಲ್ಲ ನಾವಿಲ್ಲಿ ಡ್ರೈ ರೋಸ್ಟ್ ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ಆ ಪ್ಯಾನ್ಗೆ ನೀವು ಒಂದು ಎರಡರಿಂದ ಮೂರು ಚಮಚದಷ್ಟು ಕೊತ್ತಂಬರಿ, ಹಾಗೆಯೇ ಒಂದು ಚಮಚದಷ್ಟು ಜೀರಿಗೆ, ಹಾಗೆ ಕಾಲು ಚಮಚದಷ್ಟು ಮೆಂತೆ, ಇನ್ನು ಕಾಲು ಚಮಚದಷ್ಟು ಸಾಸಿವೆ, ಇದಿಷ್ಟನ್ನು ಮತ್ತು ಹಾಗೆಯೇ ಸ್ವಲ್ಪ ಕಾಳುಮೆಣಸು ಹಾಕ್ಕೊಬೇಕು. ಆಮೇಲೆ ಓಮ, ಏನು ಮಳೆಗಾಲದಲ್ಲಿ ಸ್ವಲ್ಪ ಶೀತ, ಕೆಮ್ಮು, ನೆಗಡಿ ಈ ಥರದ್ದೆಲ್ಲ ಸಾಮಾನ್ಯ ಆಗೇ ಆಗುತ್ತೆ. ಸೊ ಓಮ ಈ ಥರ ಕಾಳುಮೆಣಸು ಅದೆಲ್ಲ ಸಾರಲ್ಲಿ ಪ್ರತಿನಿತ್ಯ ನೀವು ಬಳಸೋದ್ರಿಂದ ಯಾವುದೇ ರೀತಿಯ ಶೀತ ಆಗಲಿ ನೆಗಡಿ ಆಗಲಿ ಈ ಥರದ್ದೆಲ್ಲ ಬರೋದಿಲ್ಲ. ಸೊ ಅದಕ್ಕೆ ನೀವು ದಿನನಿತ್ಯದ ಆಹಾರದಲ್ಲಿ ಇದನ್ನು ಆ್ಯಡ್ ಮಾಡ್ಕೋತಾ ಬಂದರೆ, ಸಾರಿನಲ್ಲಿ ಈ ಥರ ಆ್ಯಡ್ ಮಾಡಿಕೊಂಡ್ರೆ ನಿಮಗೆ ಇದು ಯೂಸ್ಫುಲ್ ಆಗುವಂಥದ್ದು. ಸೊ ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು, ಎಣ್ಣೆನ ಹಾಕಬಾರ್ದು. ಹಾಗೆಯೇ ನೀವು ಸಣ್ಣ ಉರಿನಲ್ಲಿ ಇಟ್ಕೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಬೇಕು. ಸೊ ಸಿಗಡಿ ಈಗ ಫ್ರೆಶ್ಶಾಗಿ ಬರುತ್ತೆ, ಯಾಕಂದರೆ ಸ್ವಲ್ಪ ಮಳೆಗಾಲದ ಮಿಡಲಲ್ಲಿದ್ದೀವಿ ನಾವು. ಸೊ ಹಾಗಾಗಿ ದೋಣಿಗಳೆಲ್ಲ ಹೋಗುತ್ತೆ, ಹಾಗೆಯೇ ಸಾಕಿರುವಂಥ ಸಿಗಡಿಗಳು ಸಿಗುತ್ತೆ, ಚಟ್ಲಿ, ಫ್ರಾನ್ಸು ಈ ಥರ ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಹೆಸರಲ್ಲಿ ಒಬ್ರೊಬ್ರು ಕರೀತಾರೆ. ಸೊ ಇದು ಫ್ರೆಶ್ಶಾಗಿ ಸಿಕ್ಕಿದ್ರೇ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಯಾಕಂತಂದರೆ ಅದರ ಫ್ಲೇವರ್ ಘಮ ಏನಿದೆಯಲ್ಲ ಸಾರಿನಲ್ಲಿ ಬರುವಂಥದ್ದು ಫ್ರೆಶ್ ಆಗಿದ್ದರೆ ಮಾತ್ರ, ಇಲ್ಲ ಅಂತಂದರೆ ಸ್ವಲ್ಪ ಸ್ಮೆಲ್ಲೆಲ್ಲ ಡಿಫ್ರೆಂಟಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗೆಯೇ ನಿಮ್ಮ ಮನೆ ಹತ್ತಿರ ಫ್ರೆಶ್ ಆಗಿ ಸಿಕ್ಕಿದ್ರೆ ಈ ಥರ ಬೊಂಬಾಟಾಗಿರುವಂಥ ಸಾರು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. White rice, boiled rice, dosa, ನೀರು ದೋಸೆ, ಏನು ಅಪ್ಪ ಅಥವಾ ಒಬ್ರೊಬ್ರು ಮಜ್ಜಿಗೆ ದೋಸೆ, ಈ ಥರದ್ದೆಲ್ಲ ಹೆಸರನ್ನು ಡಿಫ್ರೆಂಟ್ ಡಿಫ್ರೆಂಟ್ ಹೆಸರಲ್ಲಿ ಕರೀತಾರೆ. ಸೊ ಇಂಥ ಎಲ್ಲ ಐಟಮ್ಗಳಿಗೂ ಈ ಸಾರು ಬೆಸ್ಟಾಗಿರುತ್ತೆ. ಮಲೆನಾಡು ಸೈಡ್ ಬಂದರೆ ನೀವು ಏನು ಕಡುಬು ಅಂತ ಮಾಡ್ತೀವಲ್ಲ, ಅದಕ್ಕೂ ಯೂಸ್ ಮಾಡ್ಕೋಬೋದು. ಹಾಗೆಯೇ ಅದೇ ಪ್ಯಾನ್ಗೆ ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಟೂ ಟೈಪ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಬ್ಯಾಡಗಿ, ಹಾಗೆಯೇ ಇನ್ನೊಂದು ಜಸ್ಟ್ ಖಾರಕ್ಕೆ, ಒಂದು ಮಸಾಲ ದಪ್ಪ ಆಗೋದಕ್ಕೆ, ಹಾಗೆ ಕಲ್ಲರ್ಗೆ. ಇನ್ನೊಂದು ತೆಳ್ಳಗಿರೋ ಲೇಯರ್ ಕಾಣ್ತಿದೆಯಲ್ಲ ಮೆಣಸಲ್ಲಿ, ಅದನ್ನು ಖಾರಕ್ಕೆ ಯೂಸ್ ಮಾಡುವಂಥದ್ದು. ಇದು ಭದ್ರಾವತಿ, ಬಿ ಆರ್ ಪಿ ಈಚೆ ಈ ಕಡೆ ಸೈಡಲ್ಲೆಲ್ಲ ಜಾಸ್ತಿ, ಆ ಕಡೆ ಸೈಡಲ್ಲೆಲ್ಲ ಈ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾರೆ, ಯಾಕಂದರೆ ಖಾರ ಇರುತ್ತೆ ಇದರಲ್ಲಿ. ಸೊ ಅದಕ್ಕೆ ತುಂಬ ಟೇಸ್ಟು ಕೊಡುತ್ತೆ, ಹಾಗೆಯೇ ಖಾರ ಕಟ್ಟಗಿರೋ ಖಾರದ ಸಿಗುವಂಥ ಖಾರ ಇರುವಂಥ ಮೆಣಸಿನ್ಕಾಯಿ. ಇದರ ಜೊತೆಗೆ ನಾವು ಕಾಯಿ ಕಾಯನ್ನು ಕಾಯಿ ಅಥವಾ ಒಣಕೊಬ್ಬರಿ ಏನು ಇರುತ್ತಲ್ಲ ಅದನ್ನು ಯೂಸ್ ಮಾಡ್ಬೋದು. ಹಾಗೆ ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಳಿ, ಹಾಗೆಯೇ ಒಂದು ಅರ್ಧ ಈರುಳ್ಳಿ, ಹಾಗೆಯೇ ಬೆಳ್ಳುಳ್ಳಿ, ಇದಿಷ್ಟನ್ನು ಹಾಕಿ ಮಿಕ್ಸಿನಲ್ಲಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ನೀನು ನಾ ಒಂದು ಸತಿ ಎಲ್ಲರಿಗೂ ಗೊತ್ತಾಗಲಿ ಅಂತ ಈ ಥರ ಪ್ಲೇಟ್ನಲ್ಲಿ ಹಾಕಿ ಸಪ್ರೇಟಾಗಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ಫಸ್ಟ್ ಟೈಮ್ ಮಾಡೋರು ಇರ್ತಾರೆ, ಅಥವಾ ಕೆಲವರು ಇದೇ ಇದೇ ರೆಸಿಪಿನ ಡಿಫ್ರೆಂಟಾಗಿ ಮಾಡ್ತಿರ್ತಾರೆ. ಸೊ ನಮ್ಮ ರೆಸಿಪಿ ಅವ್ರಿಗೆ ಯೂಸ್ ಆಗಲಿ ಯೂಸ್ಫುಲ್ ಆಗಲಿ ಅಂತೇಳಿ ಡಿಫ್ರೆಂಟಾಗಿ ಮಾಡೋದಕ್ಕೂ ಕೆಲವರು ಇಷ್ಟಪಡ್ತಾರಲ್ಲ, ಸೊ ಅದಕ್ಕೆ ಸಪ್ರೇಟಾಗಿ ಇಟ್ಟು ನಿಮಗೆ ತೋರಿಸ್ತಾ ಇರುವಂಥದ್ದು. ಹಾಗೆಯೇ ಇದರಲ್ಲಿ ಮಿಕ್ಸಿನಲ್ಲಿ ನೋಡ್ತಾ ಇರ್ಬೋದು ನೀವು, ಸಪ್ರೇಟಾಗಿ ಈ ಥರ ಹಾಕ್ಕೊಳೋದು ನಿಮಗೆ ತೋರಿಸ್ತಾ ಇದ್ದೀನಿ. ಗೊತ್ತಾಗಲಿಲ್ಲ ಅಂದರೆ ಡೈರೆಕ್ಟಾಗಿ ಹಿಂಗೆ ಹಾಕ್ಕೊಳ್ಳೂಬೋದು. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಾಗೆಯೇ ಇದನ್ನು ಆ್ಯಕ್ಚುಲಿ ಮಳೆಗಾಲದಲ್ಲಿ ಏನು ಕೂಲ್ ವೆದರ್ ಇರುತ್ತಲ್ಲ, ಸೊ ಅವಾಗ ತಿಂದರೆ ತುಂಬ ಚೆನ್ನಾಗಿದೆ. ಯಾಕಂದರೆ ಬೇಸಿಗೆಗಾಲದಲ್ಲಿ ಇದು ಚಟ್ಲಿ ಹೀಟ್ ಅಂತ ಕ ಹೇಳ್ತಾರೆ. ಸೊ ಅದಕ್ಕೆ ಚಟ್ಲಿಲಿ ನೀವು ಚಟ್ಲಿ ಅಥವಾ ಸಿಗಡಿ ಅಥವಾ ಫ್ರಾನ್ಸಲ್ಲಿ ಫ್ರೈ ಮಾಡ್ಕೋಬೋದು, ಗೀ ರೋಸ್ಟ್ ಮಾಡ್ಕೋಬೋದು, ಹಾಗೆಯೇ ಈ ಥರ ಸಾರೂ ಮಾಡ್ಕೋಬೋದು. ನೋಡ್ಬೋದು ನೀವು ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಈ ಥರ ನುಣ್ಣಗೆ ಕಡ್ಕೋಬೇಕು ಸಾರಿಗೆ. ಇಷ್ಟು ನುಣ್ಣಗೆ ಕಡ್ಕೊಂಡ್ರೇ ನಿಮಗೆ ಸಾರಿನ ಟೇಸ್ಟು ತುಂಬ ಚೆನ್ನಾಗಿ ಬರುವಂಥದ್ದು. ಈ ಥರ ನೋಡ್ತಾ ಇರ್ಬೋದು ನೀವು, ಇಷ್ಟು ಸಣ್ಣದಾಗಿ ಕ ನುಣ್ಣಗೆ ಕಡ್ಕೊಬೇಕು. ಹಾಗೆಯೇ ಫ್ರಾನ್ಸನ್ನು ಕ್ಲೀನ್ ಮಾಡಿಬಿಟ್ಟು ಉಪ್ಪು ಹಾಗೆ ಅರಿಶಿನ ಪುಡಿ ಹಾಕಿ ಮೊದಲೇ ನೀವು ನೆನೆಸಿಟ್ಕೋಬೇಕಾಗುತ್ತೆ. ಆಮೇಲೆ ಫ್ರಾನ್ಸನ್ನು ಮಾಡುವಾಗ ಯಾವಾಗಲೂ ಈ ಮಧ್ಯದಲ್ಲಿ ಒಂದು ಕಪ್ಪು ಎಳೆ ಥರ ಇರುತ್ತೆ, ಅದನ್ನು ನೀಟಾಗಿ ಕ್ಲೀನ್ ಮಾಡಿ ತೆಗಿಬೇಕು. ಇಲ್ಲಾಂದರೆ ನಿಮಗೆ ಬೆನ್ನು ನೋವು ಬರುವಂಥ ಸಾಧ್ಯತೆ ಅಥವಾ ಹೊಟ್ಟೆ ನೋವು ಬರುವಂಥ ಸಾಧ್ಯತೆ ಇರುತ್ತೆ ಜಾಸ್ತಿ ತಿಂದರೆ. ಸೊ ಆ ರೀಸನ್ನಿಂದಾಗಿ ಮಧ್ಯದಲ್ಲಿ ಕಟ್ ಮಾಡಿ, ಅಂದರೆ ಆ ಬೆನ್ನಿನ ಭಾಗದ ಥರ ಏನು ಕಾಣ್ತಿದ್ದಿಲ್ಲ ಫ್ರಾನ್ಸ್ದು, ಅದನ್ನು ಕಟ್ ಮಾಡಿಬಿಟ್ಟು ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಏನು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಫ್ರಾನ್ಸ್ಗೆ ಅಂತ. ಹಾಗೆಯೇ ಈ ಸಾರನ್ನು ನೀವು ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ರೇ ತುಂಬ ಚೆನ್ನಾಗಿ ಬರುವಂಥದ್ದು. ಮಡಕೆ ನಾವೇನಂತ ಇದನ್ನು ಕರಿತೀವಲ್ಲ, ಒಬ್ರೊಬ್ರು ಒಂದೊಂದು ಪ್ಲೇಸಲ್ಲಿ ಒಂದೊಂದು ಹೆಸರಿಂದ ಕರೀತಾರೆ. ಸೊ ಇದರಲ್ಲಿ ಮಾಡಿದ್ರೆ ನಿಮಗೆ ಘಮ ಅಥವಾ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಸಾರ್ದು. ಮೀನು ಸಾರಾಗಿರ್ಬೋದು, ಕೋಳಿ ಸಾರಾಗಿರ್ಬೋದು, ಅಥವಾ ಈ ಏನು ಮರ್ವಾಯಿ ಅಥವಾ ಮೋಳಿ ಅಂತ ಏನು ಕರಿತೀವಿ ಅದರದ್ದೆಲ್ಲ ಸಾರು ಅಥವಾ ಗಸಿ ಇಂಥದ್ನೆಲ್ಲ ನೀವು ಈ ಥರ ಮಡ್ಕೆನಲ್ಲಿ ಮಾಡಿದ್ರೇ ತುಂಬ ಚೆನ್ನಾಗಿ ಬರೋದು. ಹಾಗೆಯೇ ಜಾರಿ, ಏಡಿ ಆ ಥರದ್ನೆಲ್ಲ ಈ ಮಣ್ಣಿನ ಮಡ್ಕೆಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಏನಿಲ್ಲ, ಡೈರೆಕ್ಟಾಗಿ ನೀವು ಏನು ಇದಿದೆಯಲ್ಲ ಕಡ್ದಿಟ್ಕೊಂಡಿದ್ದೀವಲ್ಲ ನಾವು ಮಸಾಲೆ, ಅದನ್ನು ಡೈರೆಕ್ಟಾಗಿ ಹಾಕೋದು. ಅದ್ರ ಜೊತೆಗೆ ಅಡ್ಜಸ್ಟ್ ಮಾಡಿ ನೀರು ಹಾಕೋದಷ್ಟೆ. ಒಗ್ಗರಣೆ ಕೊಡೋದು ಆ ಥರದ್ದೆಲ್ಲ ಏನೂ ಇರೋದಿಲ್ಲ. ಡೈರೆಕ್ಟಾಗಿ ನೀವು ಮಣ್ಣಿನ ಮಡಕೆಯನ್ನು ಇಟ್ಬಿಟ್ಟು ಅದು ಬಿಸಿ ಆದಮೇಲೆ ಕಡ್ದಿರುವಂಥ ಮಸಾಲೆನ ಈ ಥರ ಹಾಕಿಬಿಟ್ಟು ನೀಟಾಗಿ ತಿರುಗಿಸಿ ಹೆಚ್ಚಿರುವಂಥ ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು ನೀರುಳ್ಳಿಯನ್ನು. ಡೈರೆಕ್ಟಾಗಿ ಫ್ರೈ ಮಾಡೋದು ಆ ಥರದ್ದೆಲ್ಲ ಏನೂ ಇರೋದಿಲ್ಲ. ಡೈರೆಕ್ಟಾಗಿ ನೀವು ಈ ಸಾರಿ ಏನು ನಾವು ಕರಡಿ ಇಟ್ಟಿದ್ವಲ್ಲ ಮಸಾಲೆನ, ಅದಕ್ಕೆ ಡೈರೆಕ್ಟಾಗಿ ಹಾಕ್ಕೊಂಡ್ರೆ ಆಯ್ತು ಅಷ್ಟೇ. ಕೆಲವರು ಫ್ರೈ ಮಾಡಿನೂ ಹಾಕ್ತಾರೆ, ಬಟ್ ಈ ಥರ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ, ಬಾಯಿಗೆ ಸಿಕ್ಕುತ್ತೆ. ಫ್ರಾನ್ಸ್ ಜೊತೆಗೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆಯೇ ಸ್ವಲ್ಪ ಉಪ್ಪು, ಕೆಲವರು ಉಪ್ಪು ಕಲ್ಲುಪ್ಪನ್ನು ಹಾಕ್ತಾರೆ, ಕೆಲವರು ಪುಡಿ ಉಪ್ಪನ್ನು ಬಳಸ್ತಾರೆ. ನಾನಿಲ್ಲಿ ಪುಡಿ ಉಪ್ಪನ್ನು ಬಳಸ್ತೀನಿ, ಹಾಗೆಯೇ ಕಲ್ಲುಪ್ಪನ್ನು ಬಳಸ್ತೀನಿ. ಬಟ್ ಅರ್ಜೆಂಟಲ್ಲಿ ಯಾವ್ದು ಸಿಗುತ್ತೋ ಕೈಗೆ ಅದನ್ನು ಹಾಕ್ಬಿಡ್ತೀನಿ, ಯಾಕಂದರೆ ಹುಡ್ಕೊತ ಕುತ್ಕೊಳೋಷ್ಟು ಟೈಮ್ ಇರೋದಿಲ್ವಲ್ಲ. ಸೊ ಒಂದು ಕಡೆಯಿಂದ ವೀಡಿಯೋ ಮಾಡ್ಕೋಬೇಕು, ಒಂದು ಕಡೆಯಿಂದ ಹುಡ್ಕೋಬೇಕು ಐಟಮ್ಸ್ ಎಲ್ಲ ಎಲ್ಲಿದೆ ಅಂತ. ಅದಕ್ಕೆ ಪಟಪಟ ಯಾವ್ದು ಕೈಗೆ ಸಿಗುತ್ತೋ ಅದನ್ನು ಹಾಕ್ಬಿಡ್ತೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಕುದಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಆವಾಗ ಏನು ಮಾಡಬೇಕು, ಮತ್ತೆ ಒಂದು ಸತಿ ಕೈ ಅಲ್ಲಿ ತಿರುಗಿಸ್ಕೋಬೇಕು ಮಸಾಲೆ ಮೇಲ್ಗಡೆ ಏನಿದೆ, ಮತ್ತೆ ಹಾಗೇ ಮುಚ್ಚಿಡಬೇಕು. ಇದು ಆ್ಯಕ್ಚುಲಿ ಏನು ಅಂದರೆ ಈ ಘಮ ಇದೆಯಲ್ಲ ಈ ಚಟ್ಲಿ ಸಾರ್ದು ತುಂಬ ಚೆನ್ನಾಗಿರುತ್ತೆ. ಆ ಸ್ಮೆಲ್ ಮುಂದೆ ಏನೂ ಇಲ್ಲ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಘಮ ಬರುತ್ತೆ ಫ್ರೆಶ್ ಆಗಿದ್ದರೆ ನಾನು ಹೇಳ್ತಾ ಇರೋದು. ಸೊ ಈ ಥರ ನೋಡ್ತಾ ಇರ್ಬೋದು ನೀವು. ಈ ಥರ ಏನು ಕುದಿ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಏನು ಫ್ರಾನ್ಸ್ನ ಚೆನ್ನಾಗಿ ಚಟ್ಲಿನ ಕ್ಲೀನ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಒಂದೊಂದಾಗಿ ದೂರ ದೂರಕ್ಕೆ ಹಿಂಗಿಡ್ತಾ ಬರಬೇಕು. ಇದು ಆ್ಯಕ್ಚುಲಿ ಬೇಗ ಬೇಯುತ್ತೆ, ತುಂಬ ವೆಯ್ಟ್ ಮಾಡಬೇಕು ಅಥವಾ ತುಂಬ ಬೇಯಿಸಬೇಕು ಆ ಥರದ್ದೆಲ್ಲ ಏನಿಲ್ಲ. ಸ್ವಲ್ಪ ಒಂದು ಹತ್ತು ನಿಮಿಷದಲ್ಲೇ ನಿಮಗೆ ಬೆಂದು ಬಿಡುತ್ತೆ. ಗೊತ್ತಾಗುತ್ತೆ ನಿಮಗೆ ಇದು ಬೆಂದಾಗ ರೌಂಡ್ ಶೇಪಲ್ಲಿ ಬರುತ್ತೆ ನಿಮಗೆ, ಉದ್ದಕ್ಕಿರೋದು ರೌಂಡ್ ಶೇಪ್ ಅಂದರೆ ಚಕ್ರ ಥರ ಆಗುತ್ತೆ. ಸೊ ಆವಾಗ ಬೆಂದಿದೆ ಅಂತ ಅರ್ಥ. ನೋಡ್ತಾ ಇರ್ಬೋದು ನೀವು ಎಲ್ಲವನ್ನು ನಾನು ಹಾಕೋದು. ಆ್ಯಕ್ಚುಲಿ ಇದು ಸ್ವಲ್ಪ ದೊಡ್ಡದೇ ಫ್ರಾನ್ಸು, ಕೆಲವ್ರು ಚಿಕ್ಕ ಚಿಕ್ಕ ಫ್ರಾನ್ಸಲ್ಲೂ ಮಾಡ್ತಾರೆ, ಅದು ಕೂಡ ಚೆನ್ನಾಗಾಗತ್ತೆ. ನಾನು ಆ್ಯಕ್ಚುಲಿ ಫ್ರೈ ಮಾಡಬೇಕು ಅಂತ ತೊಗೊಂಡಿದ್ದೆ ಫ್ರಾನ್ಸು, ಬಟ್ ಏನೋ ಮಳೆಗಾಲದಲ್ಲಿ ಸ್ವಲ್ಪ ಫ್ರೈ ಆಯಿಲ್ ಐಟಮ್ ತಿನ್ನೋಕೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಅದಕ್ಕೆ ಈ ಥರ ಘಮವಾಗಿರೋ ಸಾರು ಮಾಡಿಕೊಂಡ್ರೆ ಹೆಂಗಿರುತ್ತೆ ಅಂಥೇಳಿ ನಿಮಗೂ ತೋರಿಸ್ದಂಗೆ ಆಗುತ್ತೆ, ನೀವು ಎಲ್ಲರೂ ಟ್ರೈ ಮಾಡ್ಬೋದು. ಹಾಗೆಯೇ ರೆಸಿಪಿ ಹೇಗಿದೆ ಅಂತಲೂ ಕಮೆಂಟ್ ಮಾಡ್ತೀರಾ ನೋಡೋಣ ಅಂಥೇಳಿ ಈ ಥರ ಟ್ರೈ ಮಾಡಿದೆ. ಸೊ ತುಂಬ ಚೆನ್ನಾಗಿ ಬಂತು ಸಾರು. ಆಮೇಲೆ ಪರಿಮಳ ಚೆನ್ನಾಗಿ ಘಮ ಕೊಡಬೇಕಲ್ಲ, ಸೊ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಹಾಕ್ಕೊಂಡು ಚೆನ್ನಾಗಿ ಕುದಿ ಬರ್ಸಿದ್ರೆ ಆಯ್ತು ಅಷ್ಟೇ, ಬೇರೆ ಏನಿಲ್ಲ ಇದಕ್ಕೆ. ಈಸಿಯಾಗಿ ಮಾಡ್ಕೋಬೋದು, ಬ್ಯಾಚುಲರ್ಸು ಮಾಡ್ಬೋದು. ಫ್ರಾನ್ಸ್ ಹೇಗೂ ಎಲ್ಲ ಕಡೆ ಸಿಗುತ್ತೆ. ಹಾಗೆ ಕೆಲವರು ಕ್ಲೀನ್ ಮಾಡಿಸಿನೇ ತರ್ತಾರೆ, ಅಂಥವ್ರಿಗೂ ಈಸಿ ಆಗುತ್ತೆ ರೆಸಿಪಿ ಮಾಡೋದು. ಊರ ಕಡೆ ಅಂದರೆ ಮಂಗಳೂರು, ಉಡುಪಿ, ಕುಂದಾಪುರ ಆ ಸೈಡಲ್ಲೆಲ್ಲ ನಾರ್ಮಲಾಗಿ ಎಲ್ಲರ ಮನೇಲೂ ಈ ಥರ ಸಾರು ಮಾಡೇ ಮಾಡ್ತಾರೆ. ಯಾಕಂದರೆ ಅಷ್ಟು ಫ್ಲೇವರ್ಫುಲ್ ಆಗಿರುತ್ತೆ ಈ ಸಾರು, ಅದಕ್ಕೋಸ್ಕರ. ಸೊ ಇದೇ ಥರ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಯಾವುದಾದ್ರೂ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರೀತಿ ಸದಾ ಹೀಗೇ ಇರಲಿ ನಮ್ಮ ಜೊತೆಗೆ. ನಿಮ್ಮ ಸಪೋರ್ಟ್ ತುಂಬ ಬಹಳನೇ ಮುಖ್ಯ ಆ್ಯಕ್ಚುಲಿ ಇವಾಗ ಹೇಳ್ತಾ ಇರೋದು. ಯಾಕಂದರೆ ಒನ್ ಇಯರಲ್ಲಿ ನಮ್ಮ ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಯೂಟ್ಯೂಬ್ ಅವ್ರದ್ದು ಕಂಪ್ಲೀಟ್ ಮಾಡಬೇಕು ನಾವು. ಅದಕ್ಕೋಸ್ಕರ ನಮ್ಮ ಸ ನಮ್ಮ ಕೈಲಾದಷ್ಟು ಪ್ರಯತ್ನ ಪಡ್ತಾ ಇದ್ದೀವಿ. ನಮಗೆ ಗೊತ್ತಿರುವಂಥ ರೆಸಿಪಿನ ನಿಮಗೆ ಶೇರ್ ಮಾಡ್ಕೋತಾ ಇದ್ದೀವಿ. ಸೊ ಇದೇ ಥರ ಸಪೋರ್ಟ್ ಮಾಡಿ. ನೋಡ್ತಾ ಇರ್ಬೋದು, ಈ ಥರ ಬೆಂದ ಮೇಲೆ ಹಿಂಗೆ ಕಾಣುತ್ತೆ, ಈ ಥರ ಚಕ್ರ ಥರ ಆಗುತ್ತೆ. ಇದು ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಸೊ ಇದಾದಮೇಲೆ ನೀವು ಏನು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಬಿಟ್ಬಿಟ್ಟು ಆಫ್ ಮಾಡಿದ್ರೆ ಆಯಿತು ಅಷ್ಟೇ. ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.